Hello everyone, ಮತ್ತೊಮ್ಮೆ Crayons Tarotಗೆ ಸ್ವಾಗತ. ಇವತ್ತಿನ ಟಾಪಿಕ್, ನೀವು ಯಾರ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ, ಅವರು ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಾ ಇರಬಹುದು ಅನ್ನೋದನ್ನು ನೋಡೋಣ. ಅವರು ನಿಮ್ಮ ಎಕ್ಸ್ ಆಗಿರಬಹುದು, ಅಥವಾ ಕರೆಂಟ್ ಪಾರ್ಟ್ನರ್ ಆಗಿರಬಹುದು, ಅಥವಾ ಕ್ರಶ್ ಆಗಿರಬಹುದು. It can be any one. ಈ ಟೈಮಲ್ಲಿ ನಿಮ್ಮ ಮನಸ್ಸಲ್ಲಿ ಯಾರಿದ್ದಾರೆ? ಇದೊಂದು ಜನರಲ್ ಕಲೆಕ್ಟಿವ್ ರೀಡಿಂಗ್ ಆಗಿರುತ್ತೆ, ಹಾಗೆ ಟೈಮ್ಲೆಸ್ ಆಗಿರುತ್ತೆ. ನೀವು ಯಾರ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ, ಏನು ಯೋಚನೆ ಮಾಡ್ತಾ ಇದ್ದೀರಾ ನೋಡೋಣ. ಏನು ರೀಡಿಂಗ್ ಬರುತ್ತೆ? ಮೊದಲು ನೀವೇನು ಯೋಚನೆ ಮಾಡ್ತಾ ಇದ್ದೀರಾ ಅದನ್ನು ನೋಡೋಣ. ನಿಮ್ಮ ಮನಸ್ಸಿನಲ್ಲಿರುವ ವ್ಯಕ್ತಿ, ಅವ್ರ ಬಗ್ಗೆ ಅನ್ಕಂಟ್ರೋಲ್ಡ್ ಫೀಲಿಂಗ್ಸ್ ಇದೆ. ಆ ವ್ಯಕ್ತಿ ನಿಮ್ಮ ಜೀವನಕ್ಕೆ ಬಂದ ಮೇಲೆ ತುಂಬ ಚೇಂಜಸ್ ಆಗಿದೆ. ಭಾವನಾತ್ಮಕವಾಗಿ ಆ ವ್ಯಕ್ತಿ ಮೇಲೆ ಡಿಪೆಂಡ್ ಆಗಿದ್ರಿ. ಏನೇನೋ ಕನಸುಗಳಿತ್ತು, ಮನಸ್ಸಿಗೆ ಏನೋ ಸಮಾಧಾನ ನೆಮ್ಮದಿ ಇತ್ತು, ಸೆಕ್ಯೂರ್ ಫೀಲಿಂಗ್ಸ್ ಇತ್ತು. ಆದರೆ ಈಗ ಇಬ್ರು ದೂರ ಆಗಿದ್ದೀರಾ ಆ ಥರ ಇಲ್ಲಿ ಅನ್ನಿಸ್ತಾ ಇದೆ. ಇಲ್ಲೊಂದು ಡೆಸರ್ಟ್ ಲುಕ್ ಕಾಣ್ತಾ ಇದೆ, ಅಂದರೆ ಐಸೋಲೇಷನ್, ಇನ್ಆಕ್ಟಿವಿಟಿ, ಒಂಟಿತನ, ಯಾವುದ್ರಲ್ಲೂ ಆಸಕ್ತಿ ಇಲ್ಲ, ಲೈಫ್ ಇಷ್ಟೇನಾ ಆ ಥರ ಅನ್ನಿಸ್ತಾ ಇದೆ ನಿಮಗೆ. ಇದ್ದಕ್ಕಿದ್ದ ಹಾಗೆ ಮೇಲಿಂದ ಬಿದ್ದಂಥ ಅನುಭವ. ಆ ವ್ಯಕ್ತಿನ ತುಂಬ ನಂಬ್ಕೊಂಡಿದ್ರಿ, ಆ ಥರ ನಿಮ್ಮ ಹತ್ರ ಮಾತಾಡಿದ್ರು ಅವರು, ಅಟ್ರಾಕ್ಟ್ ಆಗಿದ್ರಿ ಆ ವ್ಯಕ್ತಿಗೆ. ಯಾರನ್ನ ನಂದು ಅನ್ನೋ ಒಂದು ಸೆಕ್ಯೂರ್ ಫೀಲಿಂಗ್ ಇತ್ತು ನಿಮಗೆ. ಈಗ ಅಲ್ಲಿ ನಿರಾಸೆ, ಇನ್ಸೆಕ್ಯೂರಿಟಿ, ಕಣ್ಣೀರು ಅಷ್ಟೇ ಕಾಣ್ತಾ ಇದೆ ಇಲ್ಲಿ. Alphabet T, alphabet V, S prominent ಆಗಿ ಬರ್ತಾ ಇದೆ.
ಆ ವ್ಯಕ್ತಿಗೆ ನನ್ನ ನೆನಪಿದ್ಯೋ ಇಲ್ವೋ ಆ ಥರ ನಿಮ್ಗೆ ಅನ್ನಿಸ್ತಾ ಇದೆ. ಸುಮಾರು ದಿನದಿಂದ ಫೋನ್ ಇಲ್ಲ, ಮೆಸೇಜ್ ಇಲ್ಲ. ಅಷ್ಟೊಂದು ಇಷ್ಟಪಟ್ಟ ವ್ಯಕ್ತಿ ಈಗ ನಿಲ್, ನಥಿಂಗ್ನೆಸ್, ಸುಳುವೇ ಇಲ್ಲದ ಹಾಗೆ ದೂರ ಹೋಗಿದ್ದಾರೆ. ಇದು ನಿಮಗೆ ಶಾಕ್ ಆಗಿದೆ. ಆದ್ರೂ ಒಂದು ಕಡೆ ಏನೋ ಹೋಪ್, ನಂಬಿಕೆ ಇದೆ, ಖಂಡಿತ ವಾಪಸ್ ಬರ್ತಾರೆ ಅನ್ನೋದು ಇದೆ. ನಾವು ಮತ್ತೆ ರೀಕನೆಕ್ಟ್ ಆಗ್ತೀವಿ ಅನ್ನೋ ಭಾವನೆ ಸ್ಟ್ರಾಂಗ್ ಆಗಿದೆ. ಈಗ ಅವರ ಭಾವನೆಗಳನ್ನ ನೋಡೋಣ. ಇಲ್ಲೊಂದು ಟ್ರಾವೆಲ್ ಎನರ್ಜಿ ಕಾಣ್ತಾ ಇದೆ. ನಿಮ್ಮಿಂದ ದೂರ ಆಗಿದ್ದಾರೆ. ಕೆಲವರು ಇಲ್ಲಿ ಫ್ಯಾಮಿಲಿ ಪರ್ಸನ್ ಅಂದರೆ ಮದುವೆ ಆಗಿರೋರು ಇದ್ದೀರಾ. ಇಲ್ಲೊಂದು ಅಟ್ಯಾಚ್ಮೆಂಟ್ ಇತ್ತು. ಆಲ್ಫಾಬೆಟ್ ಎಂ ಇದೆ. ನೀವು ಈ ವ್ಯಕ್ತಿಗೆ ಇನ್ಸ್ಪಿರೇಷನ್ ಆಗಿದ್ರಿ, ಅಟ್ರಾಕ್ಷನ್ ಇತ್ತು. ಈಗಲೂ ಇವ್ರಿಗೆ ಕನ್ಫ್ಯೂಷನ್ ಇದೆ. ಈ ಸಂಬಂಧ ಹೇಗೆ ಕನೆಕ್ಟ್ ಆಯಿತು, ಇದು ಮುಂದೆ ಕಂಟಿನ್ಯೂ ಆಗುತ್ತಾ ಆ ಥರ ಅನ್ನಿಸ್ತಾ ಇದೆ ಅವ್ರಿಗೆ. ಆದರೆ ನಿಮ್ಮ ನೆನಪು ಇದೆ. ಎಲ್ಲೋ ನಿಮ್ಮ ಸ್ವರ ಕೇಳಿದ ಹಾಗೆ, ನಿಮ್ಮ ಹೆಸರು ಎಲ್ಲ ಫೀಲ್ ಆಗ್ತಾ ಇದೆ. ಹಾಗೆ ಏನೋ ಪಾಸ್ಟ್ ಲೈಫ್ ಕನೆಕ್ಷನ್ ಇದೆ ಆ ಥರನೂ ಅನ್ನಿಸ್ತಾ ಇದೆ ಅವ್ರಿಗೆ. ನಿಮಗೆ ಇವರು ಸಾಕಷ್ಟು ಸುಳ್ಳು ಹೇಳಿದ್ದಾರೆ, ಯಾಕೆಂದರೆ ಇಲ್ಲೊಂದು ಕ್ಲಿಯರ್ ಎನರ್ಜಿ ಇಲ್ಲ. ಈಗ ಅವ್ರಿಗೇನು ಅನ್ನಿಸ್ತಾ ಇದೆ, ನಾನು ಯಾಕೆ ಈ ಫ್ರೆಂಡ್ಶಿಪ್ ಮಾಡಿದೆ, ಮುಂದೆ ಏನು ಫ್ಯೂಚರ್, ಆ ಥರ ಒಂದು ಕನ್ಫ್ಯೂಷನ್ ಇದೆ. ತನ್ನ ಮೇಲೆ ತನಗೇ ನಂಬಿಕೆ ಇಲ್ಲ, ನನಗಿದು ಬೇಕಿತ್ತಾ ಆ ಥರನೂ ಅನ್ನಿಸ್ತಾ ಇದೆ. ನಿಮ್ಮನ್ನು ನೋಡಿದ ಕ್ಷಣ ಯಾವುದೋ ಒಂದು ಅಟ್ರಾಕ್ಷನ್ಗೆ ಕನೆಕ್ಟ್ ಆಗಿದ್ದಾರೆ, ಆದರೆ ನಿಮ್ಮ ಹತ್ರ ನಿಜ ಏನೂ ಹೇಳಿಲ್ಲ.
ಆದರೆ ಈಗ ದೂರ ಆಗಿದ್ದಾರೆ. ನಿಮ್ಮ ನೆನಪು ಬರ್ತಾ ಇದೆ. ಆಗಾಗ ನಿಮ್ಮ ಹತ್ರ ಹೇಳಿರ್ಬೋದು, ನಮ್ಮಿಬ್ಬರ ಮಧ್ಯೆ ಇರೋದು ಒಂದು ಒಳ್ಳೆ ಫ್ರೆಂಡ್ಶಿಪ್, ಅದು ಬಿಟ್ಟರೆ ಇನ್ನೇನೂ ಇಲ್ಲ, ಆ ಥರನೂ ಹೇಳಿರ್ಬೋದು ನಿಮಗೆ ಅವರು. ಈಗ ನಿಮ್ಮನ್ನ ಮರೆಯಲಾರ್ದಂಥ ಒಂದು ಪರಿಸ್ಥಿತಿಗೆ ತಲುಪಿದ್ದಾರೆ. ಗಿಲ್ಟ್ ಫೀಲ್ ಆಗ್ತಾ ಇದೆ. ತನ್ನ ಬಗ್ಗೆ ಯಾವ ಸೀಕ್ರೆಟು ಬಿಟ್ಕೊಟ್ಟಿರಲಿಲ್ಲ ನಿಮ್ಮ ಹತ್ರ. ನಿಮ್ಮನ್ನ ಮಾತಲ್ಲೇ ಮರಳು ಮಾಡಿದ್ರು. ನೀವು ಆ ಅಟ್ರಾಕ್ಷನ್ಗೆ ಒಳಗಾಗಿದ್ರಿ, ಆ ವ್ಯಕ್ತಿನ ತುಂಬ ನಂಬ್ಕೊಂಡಿದ್ರಿ. ಆದರೆ ಈ ವ್ಯಕ್ತಿಗೆ ಈಗ ಗಿಲ್ಟ್ ಫೀಲ್ ಆಗ್ತಾ ಇದೆ. ನಿಮಗೆ ನಿಜ ಏನೂ ಹೇಳಿಲ್ಲ, ನಿಮ್ಮ ನೆನಪಾಗ್ತಾ ಇದೆ. ಎಲ್ಲಿ ಹೋದ್ರೂ ನಿಮ್ಮ ನೆನಪು ನೆರಳು ಥರ ಕಾಡ್ತಾ ಇದೆ. ನಾನು ಆಗಲೇ ಹೇಳ್ದೆ, ನಿಮ್ಮ ಸ್ವರ, ನಿಮ್ಮ ಮಾತುಕತೆ ಅವ್ರಿಗಾಗಾಗ ನೆನಪಾಗ್ತಾ ಇರುತ್ತೆ. ಶುರುನಲ್ಲಿ ಕನ್ಫ್ಯೂಷನ್ ಇತ್ತು, ಈಗ ನಿಮ್ಮಿಂದ ಡೀಪಾಗಿ ಕನೆಕ್ಟ್ ಆಗಿದ್ದಾರೆ. ಆದರೆ ತುಂಬ ದಿನದ ಸ್ಪೇಸ್ ಇದೆ ಇಲ್ಲಿ. ತುಂಬ ದಿನದಿಂದ ನಿಮ್ಮಿಂದ ದೂರ ಆಗಿದ್ದಾರೆ. ಆದರೆ ಈ ವ್ಯಕ್ತಿಗೆ ತುಂಬ ಸಿಟ್ಟಿದೆ, ಹಾಗೆ ಪೊಸೆಸಿವ್ನೆಸ್ ಇದೆ. ಇವೆಲ್ಲದ್ರಿಂದ ಕನ್ಫ್ಯೂಷನ್ ಇದೆ. ಯೋಚನೆ ಮಾಡೋ ಶಕ್ತಿ ಕಡಿಮೆ, ಸಿಟ್ಟು, ಆವೇಶ, ಪೊಸೆಸಿವ್ನೆಸ್ ಅಂದರೆ ನಾನು, ನಂದು, ಇವೆಲ್ಲ ಭಾವನೆಗಳಲ್ಲಿ ನಿಮಗೆ ಸುಳ್ಳು ಹೇಳಿದರೆ ಈಗಲೂ ನಿಮ್ಮನ್ನು ಮಾತಾಡಿಸ್ಬೇಕು, ನಿಮ್ಮನ್ನು ನೋಡಬೇಕು, ನಿಮಗೆಲ್ಲ ಹೇಳ್ಕೋಬೇಕು ಅನ್ನೋದಿದೆ. ನೀವಿಬ್ಬರು ಮತ್ತೆ ಮೀಟ್ ಆಗ್ತೀರಾ? ನೀವಿಬ್ಬರು ಕನೆಕ್ಟ್ ಆಗ್ತೀರಾ? ಟ್ಯಾರೋ ಕಾರ್ಡ್ಸ್ನ ಕೇಳೋಣ.
ಇದಕ್ಕೆ ಒರೆಕಲ್ ಕಾರ್ಡ್ಸಿಂದ ಕೆಲವು ಮೆಸೇಜ್ಗಳು ನೋಡೋಣ. ಏನು ಬರಬಹುದು? ನೀವಿಬ್ಬರು ಮತ್ತೆ ಕನೆಕ್ಟ್ ಆಗ್ತೀರಾ? ಅವ್ರು ಇವತ್ತೊಂದು ದಿವಸ ನಿಮ್ಮನ್ನು ನೆನಪಿಸ್ಕೊತಾ ಇದ್ದಾರೆ, ನೀವು ಕಾಯ್ತಾ ಇದ್ದೀರಾ. ಇಲ್ಲಿ ಏನಿದೆ ನೋಡೋಣ. ಇಮೋಷನಲ್ ಡೆಸರ್ಟ್, ಹಾಗೆ the healing heart ನೋಡಿ, ಪರ್ಸ್ನಲ್ ಗೈಡ್, ಮತ್ತೊಂದು ಕನೆಕ್ಷನ್ಸ್, ಹಾಗೆ ಆರ್ಚೇಂಜಲ್ ಝ್ಯಾಟ್ಕಿಲ್, ಮತ್ತೊಂದು ಫ್ರೀಡಮ್. ಇಲ್ಲಿ ಪ್ರಾಸ್ಪೆರಿಟಿ, ಅಬಂಡೆನ್ಸ್ ಬರ್ತಾ ಇದೆ. ನಿಮ್ಗೆ ಏನೇನು ಮೆಸೇಜ್ಗಳಿದೆ ನೋಡೋಣ. ಇಮೋಷನಲ್ ಡೆಸರ್ಟ್, ಬೇಜಾರಿದೆ, ಒಂಟಿತನ ಇದೆ, ಐಸೋಲೇಷನ್. ಆದರೆ ಇಲ್ಲೊಂದು ಲವ್, ಅಕ್ಸೆಪ್ಟೆನ್ಸ್, ರೊಮ್ಯಾನ್ಸ್ ಆ ಥರ ಬರ್ತಾ ಇದೆ ನಿಮಗೆ. ನೀವು ಅವರು ಇನ್ಸ್ಪಿರೇಷನ್ ಆಗಿದ್ರಿ ಅಂತ ನಾನು ಹೇಳಿದೆ. ಅವ್ರು ಬಂದಮೇಲೆ ನಿಮ್ಮ ಲೈಫಲ್ಲಿ ಚೇಂಜಸ್ ಇತ್ತು, ಸಂತೋಷ ಇತ್ತು. ಹಾಗೆ ನಿಮ್ಮಿಬ್ಬರಲ್ಲಿ ಪಾರ್ಟ್ನರ್ಶಿಪ್, ಕಾಂಟ್ರಾಕ್ಟ್, ಕಮಿಟ್ಮೆಂಟ್, ನೀವು ಮತ್ತೆ ಒಬ್ರಿಗೊಬ್ರಿಗೆ ಕನೆಕ್ಟ್ ಆಗ್ತೀರಾ. ಇಲ್ಲೊಂದು ಸೆಲ್ಫ್ ಅಕ್ಸೆಪ್ಟೆನ್ಸ್, ಕಂಪ್ಯಾಷನ್, ಫರ್ಗಿವ್ನೆಸ್. ಅವ್ರು ನಿಮ್ಗೆ ಸುಳ್ಳು ಹೇಳಿರ್ಬೋದು, ಆದರೆ ನೀವಿಬ್ರು ಮತ್ತೆ ಫರ್ಗಿವ್ ಮಾಡಿ ಮತ್ತೆ ಕನೆಕ್ಟ್ ಆಗ್ತೀರಾ. Letting go, moving on, freedom. ನೀವಿಬ್ರು ಮತ್ತೆ ಕನೆಕ್ಟ್ ಆಗ್ತೀರಾ. ಇವತ್ತೊಂದು ದಿವಸ ಅವರು ನಿಮ್ಮನ್ನು ನೆನಪಿಸ್ಕೊತಾ ಇದ್ದಾರೆ. ನಿಮ್ಮ ಜೊತೆ ಮತ್ತೆ ಕನೆಕ್ಟ್ ಆಗಬೇಕು ಅನ್ನೋ ಒಂದು ಆಸೆ ಇದೆ ಅವ್ರಿಗೆ. ನೀವು ಅವ್ರ ಇನ್ಸ್ಪಿರೇಷನ್ ಆಗಿದ್ರಿ, ಆದರೆ ಇಷ್ಟು ದಿನದ ನಿಮ್ಮ ಒಂಟಿತನ ಅದೆಲ್ಲ ಹೀಲ್ ಆಗುತ್ತೆ. ಇಲ್ಲೊಂದು ಲವ್, ಅಕ್ಸೆಪ್ಟೆನ್ಸ್, ರೊಮ್ಯಾನ್ಸ್ ಆ ಥರ ಬರ್ತಾ ಇದೆ. ಇದು ಇವತ್ತಿನ ರೀಡಿಂಗ್ ಆಗಿರುತ್ತೆ. ನನ್ನ ರೀಡಿಂಗ್ ಇಷ್ಟ ಆಗಿದ್ರೆ please like, share and subscribe. Thank you for watching. Have a nice time.